ಹಲೋ, ಅಸ್ಸಲಾಂ ವಾಲೇಕುಮ್ my friends. ಇವತ್ತು ನಾ ಮಾತಾಡ್ತೀನಿ, ಅದು ನೋಡ್ತೀನಿ ಮರಿ, ಅದು ಉಸ್ಮಾನಾಬಾದಿ ಬೋಯರ್ ಮಿಕ್ಸ್ ಅದ ಮರಿ. ಉಸ್ಮಾನಾಬಾದಿ ಕ್ರಾಸಿಂಗ್ ಮಾಡಿದ, ಮದರ್ ಉಸ್ಮಾನಾಬಾದಿ ಅದ ಮತ್ತು ಬೋಯರ ಫಾದರ್ ಅದ. ನಾ ತೋರಿಸ್ತೀನಿ ವಿಡಿಯೋ ಒಳಗೆ, ನೋಡಬೇಕು. ಅದು ರಿಸಲ್ಟ್ ಚಲೋ ಬರ್ತದೆ. ನಾ ಮಿಕ್ಸ್ ಬ್ರೀಡ್ ಮಾಡಿದ್ದು, ಉಸ್ಮಾನಾಬಾದಿ ಪ್ಲಸ್ ಬೋಯರ್ ಮಿಕ್ಸ್ ಮಾಡಿದ್ದು, ರಿಸಲ್ಟ್ ಚಲೋ ಬಂದಿತ್ತು. ಅದು 3 ತಿಂಗಳಿಗೆ ಮರಿ ಅದ, 3 ತಿಂಗಳಿಗೆ ಮರಿ ಅದ. ಮತ್ತು ಅದಕ್ಕೆ ವೇಟ್ ಮಿನಿಮಮ್ ಅದು 17 ಕೆಜಿ ಅದು ಈ ಥರ ಅದ. 3 ತಿಂಗಳಿಗೆ ಮರಿ ಅದ, ನೋಡಬೇಕು. ಅದು ಹಲ್ಲಲ್ಲ ಏನೂ ಹಚ್ಚಿಲ್ಲ. ಬಾಡಿ ಕಲರ್ ನೋಡಬೇಕು ಎಷ್ಟು ಚಂದ ಬಂದಿತ್ತು. ಬೋಯರ್ ಕಲರ್ ಕೆಂಪು ಬರ್ತದ ಕುದ್ಗಿ ಮೇಲೆ, ಅದಕ್ಕೆ ಬ್ಲ್ಯಾಕ್ ಬಂದಿತ್ತು. ಮತ್ತು ಬ್ಲ್ಯಾಕ್ ಬರ್ತದ. ಮತ್ತು ಏನಂತ ಅದು ತೂಕ ಹಚ್ಚಿ ಬರ್ಬೇಕಂತ ನಾ ಬೋಯರ್ ಕ್ರಾಸಿಂಗ್ ಮಾಡಿದ್ದು. ಅದು ಮದರ್ ಅದ, ಅದು ನೋಡ್ರಿ ಫುಲ್ ಬ್ಲ್ಯಾಕ್ ಕಲರ್ ಅದ, ಅದು ಮದರ್ ಅದ. ಅದು ಫಾದರ್ ಅದಕ್ಕೆ ನಮ್ಮಲ್ಲಿ ಬ್ರೀಡರ್ ಅದ, ನೀವು ನೋಡಿದ್ವಿ ವಿಡಿಯೋ ಒಳಗೆ ಮೊದಲೇ. ಮತ್ತು ಅದು ಬೋಯರ್ ಲೋಟ್ ಭೀ ಅದ ನಮ್ಮಲ್ಲಿ, ಯಾರಿಗೆ ಬೇಕೋ 10 ಬೋಯರ್ ಒಂದು ಗಂಡ ಅದ, ಅದಕ್ಕೆ ನೋಡಬೇಕು. ಸೋಜತದ, ಬೀಟಲ್ ಅದ, ಬರ್ಬರಿ ಎಲ್ಲ ತಳಿ ಅದ. ಬಟ್ ನಾ ಹೊಸ ಹೊಸ ಅದು ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂತ ಅದು ಮಾಡ್ತೇನಂತ ಕ್ರಾಸಿಂಗ್ ಮಾಡಿದ್ದು. ಕ್ರಾಸಿಂಗ್ ಮಾಡಿದಂತೂ ಅದು ಚಂದ ಬಂದಿತ್ತು. ಮುನ್ನ ಮೊದಲೇ ವೀಡಿಯೋ ಹಾಕಿದ್ದು, ಅದು ಏನಂತ ಅದು ಕ್ರಾಸಿಂಗ್ ಮಾಡಬೇಕು ಬೀಟಲ್ಗೆ. ಅದು ಮರಿ 2 ಮರಿ ಕೊಟ್ಟಿದ್ದು, ಚಲೋ ಕೊಟ್ಟದಂತ ನಮ್ಮಲ್ಲಿ. ಸೊ ನಮ್ಮಲ್ಲಿ Beetal plus Osmanabadi any time ಸಿಗ್ತದ. ಅದು ಬೀಟಲ್ ನೋಡ್ಬೇಕಂತ ಅದು ವೈಟ್ ಕಣ್ ಬರ್ತದ, ದೊಡ್ಡ ಕಿವಿ. ಅದು ಉಸ್ಮಾನಾಬಾದಿ ಅದ. ಉಸ್ಮಾನಾಬಾದಿ ಫುಲ್ ಬ್ಲ್ಯಾಕ್ ಬರ್ತದ ಮತ್ತು ಕಿವಿ ಸಣ್ಣ ಬರ್ತದ ನೋಡಿ. ಫುಲ್ಲು ಪ್ರೆಗ್ನೆನ್ಸಿ ಅದ, 3 ತಿಂಗಳು 4 ತಿಂಗಳು ಪ್ರೆಗ್ನೆನ್ಸಿ ಬರ್ತದ. ಪ್ರೆಗ್ನೆನ್ಸಿ ಬರ್ತದ. ಯಾರಿಗೆ ಬೇಕು ನನಗೆ ಫೋನ್ ಮಾಡಿ. ನಮ್ಮ channel Lucky Goat Farm subscribe ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.